ಕಲಬುರಗಿಯಲ್ಲಿ ಇಂದು ಕರ್ನಾಟಕ ಡಿಜಿಟಲ್ ಮೀಡಿಯಾ ವರ್ಕಿಂಗ್ ಜರ್ನಲಿಸ್ಟ್ ಅಸೋಸಿಯೇಷನ್ ಹೊಸದಾಗಿ ಸಂಘಟನೆಯಾಗಿದ್ದು, ಸಂಘಟನೆಯ ಮುಖ್ಯ ಉದ್ದೇಶ ವಾಸ್ತವಿಕ ವ್ಯವಸ್ಥೆಯ ಬಗ್ಗೆ ಸಾರ್ವಜನಿಕರ ಮುಂದೆ ಇಡುವುದು ಹಾಗೂ ಸರ್ಕಾರದ ಆಡಳಿತ ವೈಖರಿಗಳನ್ನು ತಿಳಿಸುವುದು. ಯಾವುದೇ ಭೇದ ಭಾವ ಇಲ್ಲದೆ ಸಂವಿಧಾನಾತ್ಮಕ ಸುದ್ದಿಗಳನ್ನು ರಾಷ್ಟ್ರಹಿತಕ್ಕಾಗಿ ಬಳಸುವುದು ನಮ್ಮ ಸಂಘದ ಉದ್ದೇಶವಾಗಿರುತ್ತದೆ ಎಂದು ನೂತನವಾಗಿ ಆಯ್ಕೆಯಾಗಿರುವ ಸಂಘಟನೆಯ ಜನರಲ್ ಸೆಕ್ರೆಟರಿ ಆಗಿರುವ ಚಂದ್ರಶೇಖರ್ ನಾಗನಹಳ್ಳಿ ಅವರು ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ತಿಳಿಸಿದರು. ವರದಿ Mallikarjuna Sangolagi, N K S T V four, Kalaburagi.
ಎಲ್ಲರಿಗೂ ನನ್ನನ್ನು ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ನಾವು ಏನು ಈ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಮತ್ತು ಇದಕ್ಕೆ ಸಂಘಟನೆ ಯಾಕೆ ಕಟ್ಟಿದ್ದೀವಿ ಅಂದ್ರೆ, ಈಗಾಗಲೇ ಮಾತಾಡಿದಾಗೆ ಯಾರ ವಿರುದ್ಧವೂ ಅಲ್ಲ, ಮತ್ತು ಸಮಸ್ಯೆಗಳನ್ನು ತೆರೆಯಲ್ಲಿ ತರುವ ನಮ್ಮ ಕೆಲಸಕ್ಕೆ ನಾವೇ ಸಮಸ್ಯೆಗಳಾಗ್ತೀವಿ ಅನ್ನೋ ಮಾತನ್ನು ತೆಗೆದುಬಿಡಬೇಕು. ನಾವು ಸಮಸ್ಯೆಗಳನ್ನು ಹುಡುಕಿ ಹುಡುಕಿ ಮಂದಿಗೆ ತೋರಿಸೋರು, ನಮ್ಮಲ್ಲಿ ಯಾವ ಸಮಸ್ಯೆಗಳು ಇಟ್ಕೋಬಾರ್ದು. ಸಣ್ಣ ಪುಟ್ಟ ಯಾವಾದರೂ ಬಂದರೆ ನಮ್ಮ ನಮ್ಮಲ್ಲೇ ಬಗೆಹರಿಸ್ಕೊಳ್ಳೋಣ. ಸಂಘಟನೆ ಮೇನ್ ಉದ್ದೇಶ ಒಗ್ಗಟ್ಟಾಗಿರೋದು. ಸ್ಟೇಡಿಯಂನಲ್ಲಿ ಲಕ್ಷಾಂತರ ಜನ ನೋಡ್ತಾರೆ, ಅದಕ್ಕೆ ಸಂಘಟನೆ ಅನ್ನಲ್ಲ. ಆಡೋ ಹನ್ನೊಂದು ಮಂದಿ ಬಳಿ ಸಂಘಟನೆ ಇರಬೇಕು. ಅದೇ ರೀತಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ಜರ್ನಲಿಸಮ್ ಬಾಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಜನರಿಗೆ ಹೇಳ್ತೀನಿ, ನೀವು ಸಂಘಟನೆಗೆ ಬದಲು ಮಹತ್ವ ಕೊಟ್ಟು ನಿಮ್ಮ ವೈಯಕ್ತಿಕ ವಿಚಾರದಲ್ಲಿ ಕೆಲವೊಂದು ಕುಂದುಕೊರತೆ ಬಂದಾಗ ನಾವೇ ಅದಕ್ಕೆ ಅಡ್ಜಸ್ಟ್ಮೆಂಟ್ ಆಗಿ, ಸರ್ ಹೇಳ್ದಾಗೆ ಬ್ರಾಡ್ ಮೈಂಡೆಡ್ ಇರ್ಬೇಕಂತ, ವಿಶಾಲವಾದ ಭಾವನೆ ಇರ್ಬೇಕಂತ ಅರ್ಥ. ವಿಶಾಲವಾದ ಭಾವನೆ ಅಂದ್ರೆ ಏನು? ಎದುರಿನವರು ನಮ್ಗಿಂತ ದೊಡ್ಡವರಾದ್ರು ಅಂದ್ರೆ ಅರ್ಥ ತಿಳ್ಕೊಬೇಕು, ಅವ್ರ ಹಿಂದೆ ನಾವಿದ್ದೀವಂತ. ಈಗ ನಮ್ಮ ಮಾಸ್ಟ್ರಿಗೆ ಕೆಡಿಸಿದ್ರೆ ಅಂದ್ರೆ ಸ್ಟೂಡೆಂಟ್ ಚಲೋ ಇಲ್ಲ ಅಂತ ಅರ್ಥ ಅಲ್ಲ. ಸ್ಟೂಡೆಂಟ್ ದೊಡ್ಡವಾದನಪ್ಪ ಅಂದ್ರೆ ಮಾಸ್ಟ್ರಿಗೆ ಹೆಸರು ಬರ್ತದೆ. ಅದೇ ರೀತಿ ನೀವು ಯಾವುದೇ ಕೆಲಸ ಕೊಡ್ರಿ, ಸಂಘಟನೆ ಉಳ್ಸಕ್ಕ ಬೆಳೆಸಕ್ಕ ನಿಮ್ಮಿಂದ ಸದಾ ನಾನು ಇರ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಧನ್ಯವಾದಗಳು. ನಮಸ್ಕಾರ.